ನಮಸ್ಕಾರ ಸ್ನೇಹಿತರೆ, ನೀವು ಎಂದಾದರೂ ನಾಗಮಣಿಯ ಬಗ್ಗೆ ಕೇಳಿದ್ದೀರಾ? ಅದು ಕೇವಲ ಕಾಲ್ಪನಿಕ ಕಥೆಯೇ ಅಥವಾ ಅಡಗಿರುವ ನಿಜವಾದ ಶಕ್ತಿಯೇ? ಹಳೆಯ ಪುರಾಣಗಳು ಹೇಳುವ ಕಥೆಗಳನ್ನು ನೀವು ನಂಬುತ್ತೀರಾ? ಹಾವಿನ ಒಳಗಿನ ದಿವ್ಯ ಶಕ್ತಿಯ ಪ್ರತಿರೂಪವೆನಿಸಿದ ನಾಗಮಣಿ ಹಣ, ಶಕ್ತಿ, ರೂಪಾಂತರ ಮತ್ತು ಸೇಡಿನ ಸಂಕೇತವಾಗಿ ನಾವು ಕೇಳಿಕೊಂಡು ಬಂದಿದ್ದೇವೆ. ಇಂದು ನಾವು ಕೇಳಲಿರುವುದು ಕೇವಲ ಕಥೆಯಲ್ಲ. ಅದು ನಿಜವೋ ಸುಳ್ಳೋ ಎಂಬ ಪ್ರಶ್ನೆ ನಿಮ್ಮದಾಗಿರಲಿ. ಆದರೆ ಧರ್ಮೇಶ್ ಎಂಬ ಯುವಕನ ಬದುಕು ಎಷ್ಟು ಅಸಾಧಾರಣವಾಗಿ ಬದಲಾಗಿದೆ ಎಂಬುದನ್ನು ಕೇಳಿದಾಗ ನೀವು ಕೂಡ ಒಮ್ಮೆ ನಂಬಲೇಬೇಕು. ನಾನು ಹೇಳಲಿರುವ ಈ ಕಥೆಯು ಕಾಡಿನ ಸುತ್ತಲಿನಿಂದ ಉದಯವಾಗುವ ಬೆಳಕುಗಳ ಬಗ್ಗೆ ಮತ್ತು ಶಾಪಿತ ಪ್ರೇಮದ ಬಗ್ಗೆ. ನಾಗಮಣಿ ಹಾವುಗಳಲ್ಲಿ ಕಂಡುಬರುತ್ತದೆ ಎಂದು ಹೇಳಲಾಗಿದೆ. ಇದು ಕೇವಲ ಪುರಾಣಗಳಲ್ಲಿ ಮಾತ್ರವಲ್ಲ, ಈಗಲೂ ಸಹ ಕೆಲವು ಚಲನಚಿತ್ರಗಳು ಮತ್ತು ಧಾರಾವಾಹಿಗಳು ಹಾವುಗಳಲ್ಲಿ ನಾಗಮಣಿಯನ್ನು ತೋರಿಸುತ್ತಿವೆ. ಕಿಂಗ್ ಕೋಬ್ರಾದಂತಹ ಕೆಲವು ಜಾತಿಯ ಹಾವುಗಳು ಒಂದು ನಿರ್ದಿಷ್ಟ ವಯಸ್ಸಿನ ನಂತರ ನಾಗಮಣಿಯನ್ನು ರೂಪಿಸುತ್ತವೆ. ಸ್ವಾತಿ ನಕ್ಷತ್ರದ ಸಮಯದಲ್ಲಿ ಮಳೆಹನಿಗಳು ಕಿಂಗ್ ಕೋಬ್ರಾದ ಬಾಯಿಗೆ ಪ್ರವೇಶಿಸಿದಾಗ ನಾಗಮಣಿ ರೂಪುಗೊಳ್ಳುತ್ತದೆ ಎಂದು ಕೆಲವರು ಹೇಳುತ್ತಾರೆ. ನಾಗಮಣಿಯು ನಾಗರಹಾವು ಬಿದ್ದಾಗ ರೂಪುಗೊಳ್ಳುತ್ತದೆ ಎಂದು ಇನ್ನೂ ಕೆಲವರು ಹೇಳುತ್ತಾರೆ. ನಾಗಮಣಿ ನಾಗರಹಾವಿನ ಪಾದಗಳಿಂದ ರೂಪುಗೊಳ್ಳುತ್ತದೆ ಎಂದು ಕೂಡ ಹೇಳಲಾಗಿದೆ. ನಾಗಮಣಿಗೆ ಶಿವನ ಆಶೀರ್ವಾದವಿದೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ಶಕ್ತಿಶಾಲಿ ಎಂದು ಹೇಳುತ್ತಾರೆ. ಪುರಾಣಗಳ ಪ್ರಕಾರ ಈ ನಾಗಮಣಿ ಬಹಳ ಮೌಲ್ಯಯುತ ಮತ್ತು ಶಕ್ತಿಶಾಲಿಯಾಗಿದೆ. ಈ ನಾಗಮಣಿಯನ್ನು ಹೊಂದಿರುವವರು ಅಪಾರ ಸಂಪತ್ತು, ಖ್ಯಾತಿ ಮತ್ತು ಪ್ರತಿಷ್ಠೆಯನ್ನು ಪಡೆಯುತ್ತಾರೆ ಎನ್ನಲಾಗಿದೆ. ನಾಗಮಣಿಯ ಶಕ್ತಿಯಿಂದಾಗಿ ನಮ್ಮ ದೇಹವು ಚಿಕ್ಕದಾಗಲು ಬಯಸಿದರೆ ಅದು ಚಿಕ್ಕದಾಗಬಹುದು, ಅದು ದೊಡ್ಡದಾಗಲು ಬಯಸಿದರೆ ಅದು ದೊಡ್ಡದಾಗಬಹುದು. ಇದಲ್ಲದೆ ಈ ನಾಗಮಣಿಯನ್ನು ಹೊಂದಿರುವವರು ಹಾವುಗಳಾಗಿ ರೂಪಾಂತರಗೊಳ್ಳಬಹುದು ಮತ್ತು ಅಗೋಚರವಾಗಿರಬಹುದು. ನಾಗಮಣಿಯ ಕಾಂತಿ ತುಂಬಾ ಶಕ್ತಿಶಾಲಿ ಮತ್ತು ತುಂಬಾ ಪ್ರಕಾಶಮಾನವಾಗಿರುತ್ತದೆ. ಅದರಲ್ಲಿರುವ ಬೆಳಕು ಸುಮಾರು ಕೆಲವು ಕಿಲೋಮೀಟರ್ ದೂರವನ್ನು ತಲುಪುತ್ತದೆ. ನಾಗರಹಾವುಗಳು ತಮ್ಮಲ್ಲಿರುವ ನಾಗಮಣಿಯನ್ನು ಯಾರಿಗೂ ನೀಡಲು ಇಷ್ಟಪಡುವುದಿಲ್ಲ. ಅವರು ಅದನ್ನು ತಮ್ಮೊಳಗೆ ಮರೆ ಮಾಡುತ್ತಾರೆ. ನಾವು ಎಂದಾದರೂ ಆ ಹಾವಿನಿಂದ ನಾಗಮಣಿಯನ್ನು ಕಸಿದುಕೊಂಡರೆ ಅದು ಕೋಪದಿಂದ ಆಕಾಶಕ್ಕೆ ಹಾರುತ್ತದೆ. ಅಂತಹ ಒಂದು ಘಟನೆ ಎಂದರೆ ಅದು ಬಿಹಾರದ ದರ್ಬಾಂಗ್ದಲ್ಲಿರುವ ಒಂದು ಹಳ್ಳಿ. ಆ ಹಳ್ಳಿ ಕಾಡಿಗೆ ತುಂಬಾ ಹತ್ತಿರದಲ್ಲಿದೆ. ಸಂದೀಪ್ ಮತ್ತು ಧರ್ಮೇಶ್ ಎಂಬ ಇಬ್ಬರು ಒಳ್ಳೆಯ ಸ್ನೇಹಿತರು. ಅವರಿಬ್ಬರು ಪ್ರತಿದಿನ ಮೇಕೆ ಮತ್ತು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದರು. ಆದರೆ ಆ ಸಮಯದಲ್ಲಿ ಕಾಡಿನ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಎರಡು ಗಂಡು ಮತ್ತು ಎರಡು ಹೆಣ್ಣು ಹಾವುಗಳು ಒಟ್ಟಿಗೆ ಇದ್ದವು. ಅವರು ತಮ್ಮ ಹತ್ತಿರದಲ್ಲಿದ್ದ ನಾಗಮಣಿಯನ್ನು ಹುಡುಕುತ್ತಿದ್ದರು. ಆ ಸಮಯದಲ್ಲಿ ಧರ್ಮೇಶ್ ಎಂಬುವವರಿಗೆ ಸೇರಿದ ಮೇಕೆ ಕಾಡಿನಲ್ಲಿ ಕಳೆದು ಹೋಯಿತು. ಆಗ ಧರ್ಮೇಶ್ ಸಂದೀಪನಿಗೆ, ನೀನು ನಿನ್ನ ಮೇಕೆಗಳನ್ನು ಕರೆದುಕೊಂಡು ಹೋಗು, ಕಳೆದು ಹೋದ ಮೇಕೆಯನ್ನು ನಾನು ಹುಡುಕಿ ತರುತ್ತೇನೆ ಎಂದು ಹೇಳುತ್ತಾನೆ. ನಂತರ ಅವನು ಕಾಡಿನ ಒಳಗೆ ಹೋಗಿ ಮೇಕೆಯನ್ನು ಹುಡುಕುತ್ತಾನೆ. ಅದೇ ಸಮಯದಲ್ಲಿ ಒಂದು ಹಾವು ನಿಧಾನವಾಗಿ ಒಂದು ಪ್ರದೇಶದಲ್ಲಿ ಮಾನವ ರೂಪಕ್ಕೆ ಬದಲಾಗುತ್ತದೆ. ಈ ಕಡೆ ಧರ್ಮೇಶ್ ಮೇಕೆಯನ್ನು ಹುಡುಕುತ್ತಾ ಕಾಡಿನ ಒಳಗೆ ಹೋಗುತ್ತಾನೆ. ನಂತರ ಅವನು ಮರದ ಬಳಿ ಒಂದು ಬೆಳಕನ್ನು ನೋಡುತ್ತಾನೆ. ಆ ಮರವನ್ನು ನೋಡಿ ಅದರ ಕೆಳಗೆ ಬೆಳಕನ್ನು ನೋಡಿ ಅವನಿಗೆ ಏನೂ ಅರ್ಥವಾಗುವುದಿಲ್ಲ.
ಆದರೆ ಈ ಮರದ ಬಳಿ ಏನೋ ಇದೆ, ಅದಕ್ಕೆ ಈ ಬೆಳಕು ಎಂದು ಗಮನಿಸುತ್ತಾನೆ. ನಂತರ ಅವನು ಮರದ ಬಳಿ ಹೋಗುತ್ತಾನೆ. ಬೆಳಕು ಕಾಣುವ ಜಾಗದಲ್ಲಿ ಅಗಿಯುತ್ತಾನೆ. ಅಲ್ಲಿ ಒಂದು ಹಾವು ರಕ್ತ ಕಕ್ಕಿಕೊಂಡು ಸತ್ತಿದೆ. ಅದು ಮಣ್ಣಿನಲ್ಲಿ ಮುಚ್ಚಲ್ಪಟ್ಟಿದೆ. ಅದರ ಬಾಯಿಯ ಪಕ್ಕದಲ್ಲಿ ಒಂದು ನಾಗಮಣಿ ಹೊಳೆಯುತ್ತಿರುವುದು ಕಂಡುಬರುತ್ತದೆ. ಹಾವು ನಿಜವಾಗಿಯೂ ಸತ್ತಿದೆಯೇ ಅಥವಾ ಇಲ್ಲವೇ ಎಂದು ನೋಡಲು ಅವನು ಹತ್ತಿರ ಹೋಗುತ್ತಾನೆ. ಅದು ಸತ್ತಿದೆ ಎಂದು ತಿಳಿದ ನಂತರ ಅವನು ತನ್ನ ಜೇಬಿನಿಂದ ಕರವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ನಾಗಮಣಿಯನ್ನು ಹಾಕುತ್ತಾನೆ. ನಂತರ ಅವನು ತನ್ನ ಮನೆಗೆ ಓಡುತ್ತಾನೆ. ಅವನು ಮೊದಲು ಕಾಡಿಗೆ ಏಕೆ ಬಂದನೆಂಬುದನ್ನೇ ಮರೆತು ಓಡುತ್ತಾನೆ. ಮೊದಲು ಹೇಳಿದ ಎರಡು ಗಂಡು ಮತ್ತು ಎರಡು ಹೆಣ್ಣು ಹಾವುಗಳಲ್ಲಿ ಈಗ ಒಂದು ಸತ್ತ ಹಾವು. ಆದರೆ ಅವನು ನಾಗಮಣಿಯನ್ನು ತೆಗೆದುಕೊಂಡು ಹೋದ ನಂತರ ಮತ್ತೊಂದು ಹಾವು ಸತ್ತ ಹಾವಿನ ಬಳಿಗೆ ಬರುತ್ತದೆ. ಅಲ್ಲಿ ಹಾವು ಸತ್ತಿರುತ್ತದೆ, ಆದರೆ ನಾಗಮಣಿ ಅಲ್ಲಿಲ್ಲ. ಹಾವು ಕೋಪಗೊಂಡು ಈ ಹಾವಿನ ಬಳಿಗೆ ಯಾರು ಬಂದರು ಎಂದು ತಿಳಿಯಲು ಪ್ರಯತ್ನಿಸುತ್ತದೆ. ಸತ್ತ ಹಾವಿನ ಕಣ್ಣುಗಳನ್ನು ನೋಡುತ್ತದೆ. ಸಾಮಾನ್ಯವಾಗಿ ಹಾವು ಸತ್ತ ತಕ್ಷಣ ಸುಟ್ಟು ಹಾಕುತ್ತಾರೆ, ಆದರೆ ಧರ್ಮೇಂದ್ರ ಹಾಗೆ ಮಾಡುವುದಿಲ್ಲ. ನಾಗಮಣಿಯನ್ನು ತೆಗೆದುಕೊಂಡು ಹೋಗುತ್ತಾನೆ. ಮನೆಗೆ ಹೋದ ನಂತರ ಅವನು ನಾಗಮಣಿಯನ್ನು ತೆಗೆದುಕೊಂಡು ನೋಡುತ್ತಾನೆ. ಅಷ್ಟರಲ್ಲಿ ಕಾಡಿನಲ್ಲಿ ಕಳೆದು ಹೋದ ಮೇಕೆ ಇದ್ದಕ್ಕಿದ್ದಂತೆ ಅಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದೆಲ್ಲವೂ ನಾಗಮಣಿಯ ಶಕ್ತಿಯಿಂದಾಗಿ ಎಂದು ಅವನು ಅರಿತುಕೊಳ್ಳುತ್ತಾನೆ. ಅದರ ನಂತರ ಅವನ ಇಡೀ ಮನೆ ಬದಲಾಗುತ್ತದೆ. ಅವನು ಶ್ರೀಮಂತನಾಗುತ್ತಾನೆ. ಧರ್ಮೇಶ್ ತುಂಬಾ ಸಂತೋಷ ಪಡುತ್ತಾನೆ. ಹಳ್ಳಿಯಲ್ಲಿರುವ ಎಲ್ಲರಿಗಿಂತ ಅವನು ಹೆಚ್ಚು ಸಂಪಾದಿಸುತ್ತಾನೆ. ಇದೆಲ್ಲದಕ್ಕೂ ಕಾರಣ ಅವನ ಹತ್ತಿರದಲ್ಲಿರುವ ನಾಗಮಣಿ. ಒಂದೆಡೆ ಧರ್ಮೇಶ್ ಸಂತೋಷದಲ್ಲಿ ಮುಳುಗಿದ್ದರೆ ಮತ್ತೊಂದೆಡೆ ಮತ್ತೊಂದು ಹಾವು ದ್ವೇಷದಿಂದ ಹಳ್ಳಿಯನ್ನು ಪ್ರವೇಶಿಸುತ್ತದೆ. ಅದು ಯಾವುದೇ ರೂಪಕ್ಕೆ ಬದಲಾಗಬಹುದು. ಅದು ಹಳ್ಳಿಯನ್ನು ತಲುಪಿದಾಗ ಹಾವು ಸುಂದರ ಹುಡುಗಿಯ ರೂಪಕ್ಕೆ ಬದಲಾಗುತ್ತದೆ. ಅದೇ ಸಮಯದಲ್ಲಿ ಧರ್ಮೇಶ್ ಕೆಲಸಕ್ಕಾಗಿ ಬೇರೆ ಹಳ್ಳಿಗೆ ಹೋಗುತ್ತಿರುತ್ತಾನೆ. ದಾರಿಯಲ್ಲಿ ಆ ಹುಡುಗಿ ಅವನಿಗಾಗಿ ಕಾಯುತ್ತಾ ಕುಳಿತಿದ್ದಾಳೆ. ಧರ್ಮೇಶ್ ಹತ್ತಿರ ಬಂದಾಗಲೆಲ್ಲ ಆ ಹುಡುಗಿ ಅಳಲು ಪ್ರಾರಂಭಿಸುತ್ತಾಳೆ. ಸುಂದರ ಹುಡುಗಿ ಹಾಗೆ ಅಳುತ್ತಿರುವುದನ್ನು ನೋಡಿ ಧರ್ಮೇಶ್ ಹುಡುಗಿಯ ಬಳಿಗೆ ಹೋಗಿ ಏಕೆ ಅಳುತ್ತಿದ್ದೀಯಾ ಎಂದು ಕೇಳುತ್ತಾನೆ. ನಂತರ ಹುಡುಗಿ ರೂಪದಲ್ಲಿರುವ ಹಾವು, ನನ್ನ ಹೆಸರು ಸೋನಾಲಿ, ನಾನು ನನ್ನ ಗಂಡನೊಂದಿಗೆ ಬೇರೆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ಆದರೆ ನನ್ನ ಗಂಡ ಬೇರೆ ಹುಡುಗಿಯನ್ನು ಮದುವೆಯಾಗಿ ನಮ್ಮ ಮನೆಗೆ ಕರೆತಂದನು. ಅದರ ನಂತರ ಅವನು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದನು. ಈಗ ನನಗೆ ಯಾರೂ ಇಲ್ಲ, ಮನೆಯಿಲ್ಲ ಮತ್ತು ಎಲ್ಲಿಗೆ ಹೋಗಬೇಕೆಂದು ನನಗೆ ತಿಳಿದಿಲ್ಲ ಎಂದು ಅವಳು ಹತಾಶೆಯಿಂದ ಹೇಳುತ್ತಾಳೆ. ನಂತರ ಧರ್ಮೇಶ್ ಆ ಹುಡುಗಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅವಳು ತುಂಬಾ ಸುಂದರವಾಗಿದ್ದಳು. ಅವನು ಅವಳನ್ನು ತನ್ನೊಂದಿಗೆ ಇಟ್ಟುಕೊಳ್ಳಲು ಬಯಸುತ್ತಾನೆ. ಅದರ ನಂತರ ಇಬ್ಬರ ನಡುವೆ ಪ್ರೀತಿ ಪ್ರಾರಂಭವಾಗುತ್ತದೆ. ಸ್ವಲ್ಪ ಸಮಯದ ನಂತರ ಅವರು ಒಬ್ಬರನ್ನೊಬ್ಬರು ಬಿಡಲು ಸಾಧ್ಯವಾಗದಷ್ಟು ಪ್ರೀತಿಯಲ್ಲಿ ಬೀಳುತ್ತಾರೆ. ಒಂದು ದಿನ ಅವರಿಬ್ಬರು ಒಂದು ಏಕಾಂತ ಸ್ಥಳಕ್ಕೆ ಹೋಗಿ ಅಲ್ಲಿ ಕುಳಿತು ಮಾತನಾಡುತ್ತಾರೆ.
ಆಗ ಆ ಹುಡುಗಿ ನಿನ್ನ ಕುತ್ತಿಗೆಯಲ್ಲಿ ಹೊಳೆಯುತ್ತಿರುವುದು ಏನು ಎಂದು ಕೇಳುತ್ತಾಳೆ. ಧರ್ಮೇಶ್, ಇದು ಅಮೂಲ್ಯವಾದದ್ದಲ್ಲ, ಅದು ಕೇವಲ ಸಾಮಾನ್ಯ ಕಲ್ಲು, ಆದರೆ ಇದರಿಂದ ನನಗೆ ಒಳ್ಳೆಯದಾಗಿದೆ ಎಂದು ಹೇಳುತ್ತಾನೆ ಮತ್ತು ಅವನು ಅದನ್ನು ತನ್ನ ಕುತ್ತಿಗೆಗೆ ಧರಿಸುತ್ತಾನೆ. ಆದರೆ ಧರ್ಮೇಶ್ನ ಕುತ್ತಿಗೆಯಲ್ಲಿರುವ ಕಲ್ಲು ಆ ನಾಗಮಣಿ, ಆ ಹಾವಿನ ಬಾಯಿಂದ ಬಿದ್ದ ಅದೇ ನಾಗಮಣಿ. ಅವನು ಅದನ್ನು ತನ್ನ ಕುತ್ತಿಗೆಯಲ್ಲಿ ಧರಿಸಿರುತ್ತಾನೆ. ಆದರೆ ಆ ಹುಡುಗಿ ಅದನ್ನು ಒಮ್ಮೆ ತನಗೆ ಕೊಡುವಂತೆ ಕೇಳುತ್ತಾಳೆ. ಆದರೆ ಧರ್ಮೇಶ್ ಅದನ್ನು ಅವಳಿಗೆ ಕೊಡುವುದಿಲ್ಲ. ನೀನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತೀಯಾ? ಹಾಗಾದರೆ ನಾನು ಇಷ್ಟು ಸಣ್ಣ ವಿಷಯವನ್ನು ಕೇಳಿದರೆ ನೀನು ಅದನ್ನು ನನಗೆ ಕೊಡುವುದಿಲ್ಲವೇ ಎಂದು ಕೇಳುತ್ತಾಳೆ. ಆಗ ಧರ್ಮೇಶ್, ಸರಿ ಆಯಿತು ತಗೋ, ಇದನ್ನು ನಿನ್ನ ಕುತ್ತಿಗೆಗೆ ಹಾಕಿಕೋ, ಆದರೆ ತುಂಬ ಹುಷಾರಾಗಿ ನೋಡಿಕೋ ಎಂದು ಹೇಳುತ್ತಾನೆ. ಹಾಗೆ ಎಲ್ಲೂ ತಿರುಗಾಡಬೇಡ ಎಂದು ಹೇಳುತ್ತಾನೆ. ನಂತರ ಅವಳು ಅದನ್ನು ಧರಿಸುತ್ತಾಳೆ. ತುಂಬಾ ಕೋಪಗೊಳ್ಳುತ್ತಾಳೆ. ಆ ಹುಡುಗಿ ತನ್ನ ಕುತ್ತಿಗೆಗೆ ಅದನ್ನು ಹಾಕಿಕೊಂಡಾಗ ಸುಂದರ ಹುಡುಗಿಯ ರೂಪದಿಂದ ಅವಳು ನಿಧಾನವಾಗಿ ಕೇವಲ ಹಾವಲ್ಲ, ಭಯಾನಕ ಹಾವಾಗಿ ರೂಪಾಂತರಗೊಳ್ಳುತ್ತಾಳೆ. ಧರ್ಮೇಶ ಒಂದು ಕ್ಷಣ ಬೆಚ್ಚಿ ಬೀಳುತ್ತಾನೆ. ನೋಡ ನೋಡುತ್ತಿದ್ದಂತೆ ಅವಳು ಧರ್ಮೇಶನನ್ನು ಬೇಕಾದಂತೆ ಕಚ್ಚುತ್ತಾಳೆ. ಧರ್ಮೇಶನನ್ನು ಸಾಯಿಸಿಬಿಡುತ್ತಾಳೆ ಮತ್ತು ಹಾವು ಸೇಡು ತೀರಿಸಿಕೊಳ್ಳುತ್ತದೆ. ನಂತರ ತನ್ನ ಸಂಗಾತಿ ಹಾವು ಬರುತ್ತದೆ ಎಂದು ಆ ಹಾವು ಅಲ್ಲಿಯೇ ಉಳಿದುಕೊಳ್ಳುತ್ತದೆ. ಇದರರ್ಥ ಹಾವು ಸುಮಾರು ಐನೂರು ವರ್ಷಗಳಿಂದ ಆ ಹಳ್ಳಿಯಲ್ಲಿದೆ ಎನ್ನಲಾಗಿದೆ. ಹಾವು ಶಿವನ ಲಿಂಗವನ್ನು ಪೂಜಿಸುತ್ತದೆ, ನಂತರ ಯಾರಿಗೂ ಕಾಣದೆ ಕಣ್ಮರೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ದೇವಾಲಯದಲ್ಲಿರುವ ಪೂಜಾರಿ ಹೇಳುವುದೇನೆಂದರೆ ಹಾವು ಶಿವನನ್ನು ಪೂಜಿಸುತ್ತದೆ, ನಂತರ ತನ್ನ ಸಂಗಾತಿ ಹಾವನ್ನು ಹುಡುಕಲು ಹೋಗುತ್ತದೆ ಎಂದು ಹೇಳುತ್ತಾರೆ. ಹಾವಿನ ಪ್ರೇಮ ಶಾಶ್ವತವೋ ಅಥವಾ ಅದು ಒಂದು ಶಾಪಿತ ಬಂಧನವೋ? ಧರ್ಮೇಶ್ ತನ್ನ ಲೋಭಕ್ಕೆ ಬಲಿಯಾಗಿದ್ದನ ಅಥವಾ ಒಂದು ಹಾಸ್ಯಾಸ್ಪದ ನಂಬಿಕೆಗ? ಆ ಹಾವು ನಿಜಕ್ಕೂ ಕಣ್ಮರೆಯಾಯಿತೆ, ಇಲ್ಲವೇ ಇನ್ನೂ ಈ ಹಳ್ಳಿಯಲ್ಲಿ ನಾಗಮಣಿಯನ್ನು ಕಾಯುತ್ತಿದೆಯೇ? ನೀವು ಇದೇ ರೀತಿಯ ರಹಸ್ಯಗಳಿಗೆ ಉತ್ತರ ಹುಡುಕುತ್ತಿದ್ದರೆ ಇದ್ದಕ್ಕಿದ್ದಂತೆ ಬದಲಾದ ಧರ್ಮೇಶನ ಬದುಕು ನಿಮ್ಮ ಮನಸ್ಸನ್ನು ತಲುಪಿದೆ ಎಂದು ನಾನು ಭಾವಿಸುತ್ತೇನೆ. ನಿಜವೋ ನಂಬಿಕೆಯೋ ಎಂಬ ಪ್ರಶ್ನೆ ನೀವು ಕೇಳಿಕೊಳ್ಳಿ. ಆದರೆ ಯಾಕೋ ನಗುನಗುತ್ತಿರುವ ಹಸಿರಿನ ನಡುವೆ ಹಾವುಗಳು ಇನ್ನೂ ತಮ್ಮ ನಾಗಮಣಿಯನ್ನು ಹುಡುಕುತ್ತಲೇ ಇವೆ ಎಂದು ನಾನಂತೂ ಭಾವಿಸುತ್ತೇನೆ. ಈ ಕುತೂಹಲಕಾರಿ ಮಾಹಿತಿಗಾಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.